ಆರೂಢಧಾಮದ ವಾಸ್ತು ಸೌಂದರ್ಯ ಮನಮೋಹಕ. ನೋಡಿದ ಕೂಡಲೇ ದೆಹಲಿ ಸಮೀಪದಲ್ಲಿರುವ ಅಕ್ಷರಧಾಮ ನೆನಪಿಗೆ ಬರುತ್ತೆ. ಹೀಗೆ ಹೇಳ್ತಾ ಇದ್ರೆ ಆರೂಢಧಾಮದ ಹೇಗಿರ್ಬೋದು ಅಂತ ನಿಮಗೂ ಕೂಡ ಕುತೂಹಲ ಇರುತ್ತೆ. ಹಾಗಿದ್ರೆ ನೀವೇ ಒಂದ್ಸಲ ನೋಡ್ಕೊಂಡ್ ಬನ್ನಿ.
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಂಟೂರು ಗ್ರಾಮದಲ್ಲಿದೆ ಸಿದ್ಧಾರೂಢ ಮಠ. ಇಲ್ಲಿನ ಶ್ರೀ ಸದಾನಂದ ಸ್ವಾಮೀಜಿ ಅವರ ಆಸಕ್ತಿಯಿಂದಾಗಿ ಮೂರು ಎಕರೆ ವಿಸ್ತೀರ್ಣದ ಜಮೀನಿನಲ್ಲಿ ಕಲಾತ್ಮಕವಾಗಿ ಆರೂಢಧಾಮ ರೂಪುಗೊಂಡಿದೆ. ತಟ್ಟನೆ ನೋಡಿದ್ರೆ ದೆಹಲಿ ಸಮೀಪದ ಅಕ್ಷರಧಾಮ ನೆನಪಿಗೆ ತರುತ್ತೆ. ಸ್ವಾಮೀಜಿ ಅವರು ರೂಪಿಸಿದ ಯೋಜನೆ ಕೇಳಿದ ದಾನಿಗಳನೇಕರು ಮುಕ್ತ ಮನಸ್ಸಿನಿಂದ ಆರೂಢಧಾಮ ನಿರ್ಮಾಣಕ್ಕೆ ಹಣ ಸಹಾಯ ಮಾಡಿದ್ದಾರೆ. ಇದರ ನಿರ್ಮಾಣ ಕಾರ್ಯಕ್ಕಾಗಿ ಐದು ಕೋಟಿ ರೂಪಾಯಿಗಳಿಗೂ ಅಧಿಕ ವೆಚ್ಚವಾಗಿದೆ. ಧಾಮ ಭಾವೈಕ್ಯತಾ ಸಂಗಮವಾಗಬೇಕು ಎಂಬುದು ಶ್ರೀಗಳ ಆಶಯ. ಅದರಂತೆ ಆರೂಢಧಾಮ ಜಾತ್ಯತೀತ ಸ್ವರೂಪ ಪಡೆದುಕೊಂಡಿದೆ. ಎಲ್ಲಾ ಮತಧರ್ಮಗಳವರು ಇಲ್ಲಿಗೆ ಬಂದು ಧಾಮ ನೋಡಿ ಸಂತೋಷ ಪಡುತ್ತಿದ್ದಾರೆ.
ಆರೂಢಧಾಮ ಎಲ್ಲರೂ ನೋಡ. ಇಲ್ಲಿ ಸಿದ್ಧಾರೂಢದ ವಿಶ ಮಠದ ವಿಶೇಷ ಏನಂದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರವಾಗಿ ಪರಿವರ್ತನೆ ಇದೆ. ಇಲ್ಲಿ ಪ್ರತಿ ಹಬ್ಬಗಳು, ಹರಿದಿನಗಳು ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಜಾತ್ರೆ, ಉತ್ಸವಗಳು ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯ ಜನರೆಲ್ಲ ಸೇರಿ ಆಚರಿಸುವುದೊಂದು ವಿಶೇಷ. ಇಲ್ಲಿ ಏನೇ ಮಾಡಿದ್ರು ಎಲ್ಲರ ಸಹಕಾರ ಪ್ರೋತ್ಸಾಹದಿಂದನೇ ಆಗುವ ಆಗುವ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆದಿವೆ. ಸದಾನಂದ ಶ್ರೀಗಳ ಮಾರ್ಗದರ್ಶನ, ಮುಸ್ಲಿಂ ಬಾಂಧವರು ಇದರಲ್ಲಿ ಪಾಲ್ಗೊಳ್ಳುತ್ತಿರೋದು ಇದೊಂದು ನಮ್ಮ ಭಾಗದ ಜನರಿಗೆ ಒಂದು ಹೆಮ್ಮೆ ಮೂಡಿಸಿದೆ.
ಆರೂಢಧಾಮದ ಆವರಣದಲ್ಲಿ ಆಕರ್ಷಕ ಉದ್ಯಾನವನ ನಿರ್ಮಾಣವಾಗಿದೆ. ಇಲ್ಲಿ ಪಕ್ಷಿಧಾಮವೂ ಇದೆ. ಇಲ್ಲಿ ನಡೆದಾಡುತ್ತಿದ್ದರೆ ಪಕ್ಷಿಗಳ ಜಿಲಿಪಿಲಿ ಗಾನ ಮುದ ನೀಡುತ್ತದೆ. ಇಲ್ಲಿ ಶಿಲ್ಪೋದ್ಯಾನವೂ ಇದೆ. ಅದನ್ನ ವೀಕ್ಷಿಸಿದ್ರೆ ಜೀವಂತ ಪ್ರಾಣಿಗಳೇ ಮುಂದೆ ನಿಂತಂತ ಅನುಭವ. ಆನೆಗಳ ಹಿಂಡು, ಹುಲಿ, ಶ್ವಾನ, ವರಾಹ, ಜಿರಾಫೆ ಮನಸೆಳೆಯುತ್ತವೆ. ಬಹುಚಂದವಾಗಿ ರೂಪುಗೊಂಡ ಮತ್ಸ್ಯಕನ್ಯೆ ಮೂರ್ತಿಯೂ ಇಲ್ಲಿದೆ. ಶ್ರೀಕೃಷ್ಣನ ವಿವಿಧ ನೃತ್ಯ ಭಂಗಿಗಳ ಕಲಾಕೃತಿಗಳು, ರಾಧೆಯೊಂದಿಗಿನ ಕೋಲಾಟದ ಭಂಗಿಗಳ ಮೋಹಕತೆ ಮಂತ್ರಮುಗ್ಧರನ್ನಾಗಿಸುತ್ತದೆ. ವೈಷ್ಣವೋದೇಹಿ ಗುಹಾಲಯ ಬಹು ಆಕರ್ಷಕ.
ಎಲ್ಲ ಜಾತಿಯವರನ್ನು ಪ್ರೀತಿ ಮಾಡ್ಕೊಂತ ಎಲ್ಲರಲ್ಲಿನೂ ಒಂದು ಪ್ರೇಮದ ಭಾವವನ್ನು ಬಿತ್ತಿದಂಥ ಸಿದ್ಧಾರೂಢರ ಪರಂಪರೆಯಲ್ಲಿ ಬಂದಂಥ ಈ ಮಠ ಅದೇ ರೀತಿಯ ಸೇವೆಯನ್ನು ಮಾಡ್ತಾ ಎಲ್ಲ ಜಾತಿಯ ಜನರನ್ನ ಈ ಮಠಕ್ಕೆ ತನ್ನದೇ ಆದಂಥ ಆಕರ್ಷಣೆಯನ್ನ ಪಡ್ಕೊಂಡದ. ಈಗ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಎರಡು ವರ್ಷದ ನಂತರ ಆರೂಢಧಾಮ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರಲ್ಲಿ ಈ ಭಾಗದ ಒಂದು ಪ್ರೇಕ್ಷಣಿಕ ಸ್ಥಳವನ್ನಾಗಿ ಈ ಸಿದ್ಧಾರೂಢರ ಮಠವನ್ನು ಮಾಡಬೇಕು ಅಂತ ತಿಳ್ಕೊಂಡು ಒಂದು ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ಒಂದು ಪ್ರದರ್ಶನಿಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ.
ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ಆರೂಢಧಾಮವು ಸೇರ್ಪಡೆಗೊಂಡಿದೆ. ಈಗಾಗಲೇ ರಾಜ್ಯ ಹಾಗೂ ರಾಷ್ಟ್ರದ ವಿವಿಧ ಭಾಗಗಳಿಂದ ಪ್ರವಾಸಿಗರು ಭೇಟಿ ನೀಡುತ್ತಿದ್ದಾರೆ. ನೋಡಿದವರೆಲ್ಲರೂ ಎಷ್ಟೊಂದು ಚಂದ ಎಂದು ಉದ್ಗರಿಸುತ್ತಿದ್ದಾರೆ. ಕ್ಯಾಮರಾಮನ್ ಸಾಗರ್ ರಾಮದುರ್ಗ ಜೊತೆ ಸುರೇಶ್ ಕಡ್ಲಿಮಟ್ಟಿ, ಸುದ್ದಿ ಟಿವಿ, ಬಾಗಲಕೋಟೆ.
ಈವರೆಗಿನ ಪಾಸಿಟಿವ್ ನ್ಯೂಸ್ ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.